KSRTCಯ 20 ಮತ್ತು 21ನೇ ತಾರೀಕಿನ ಹಾಸನ ಟ್ರ್ಯಾಕ್ ಟೆಸ್ಟಿನ ಅಂಕಪಟ್ಟಿಯ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಅದೇ ರೀತಿ NWKRTCಯ ಟ್ರ್ಯಾಕ್ ಟೆಸ್ಟ್ನ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ಇಲ್ಲಿಯವರೆಗೆ ಎಷ್ಟು ಅಭ್ಯರ್ಥಿಗಳು ಹುಮ್ನಾಬಾದಿನಲ್ಲಿ ಟ್ರ್ಯಾಕ್ ಟೆಸ್ಟ್ ನೀಡಿದ್ದಾರೆ, ಅದೇ ರೀತಿ ಹುಬ್ಬಳ್ಳಿಯಲ್ಲಿ ಕೂಡ ಯಾವಾಗ ಟ್ರ್ಯಾಕ್ ಟೆಸ್ಟ್ ಪ್ರಾರಂಭವಾಗಲಿದೆ, ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ಇವತ್ತು 20ನೇ ತಾರೀಕು ಮತ್ತು 21ನೇ ತಾರೀಕಿನ ಸ್ಕೋರ್ ಪಟ್ಟಿಯ ಮಾಹಿತಿಯನ್ನು ನೀಡುತ್ತೇನೆ. ಅದೇ ರೀತಿ ಇಲ್ಲಿಯವರೆಗೆ ಎಷ್ಟು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ, ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ನೋಡಿ, 20ನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ 79 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸೊ 20ನೇ ತಾರೀಕಿಗೆ ಯಾರ ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ ಅಂತ ನೋಡುವ. 44.5, 45.5, 47, 44, 50, 42.5, 45, 40.5, 44, 44, 42, 44.5, 44, 43, 43, 43, 44.5, 48, 46, 47, 45.5, 42.5, 43, 47.5, 45, 43, 41, 43.5. So friends, 20ನೇ ತಾರೀಕಿಗೆ ಒಬ್ಬರು 50ಕ್ಕೆ 50 ಸ್ಕೋರ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು. ಅವರ ಒಂದು ನೋಡಿ 2278 ಅವರ ಒಂದು ID ಸಂಖ್ಯೆ ಆಗಿದೆ. ಅದೇ ರೀತಿ ಈಗ 21ನೇ ತಾರೀಕಿಗೆ ಇವತ್ತು ಎಷ್ಟು ಅಭ್ಯರ್ಥಿಗಳು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ ಅಂದರೆ ಟೋಟಲ್ 93 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸೊ ಇವತ್ತು ಎಷ್ಟು ಅಭ್ಯರ್ಥಿಗಳು 50ಕ್ಕೆ 50 ಅಥವಾ 45ರ ಮೇಲೆ ಎಷ್ಟು ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ ಅಂತ ನೋಡುವ. ನೋಡಿ, 21ನೇ ತಾರೀಕು ಕೂಡ ಒಬ್ಬರು ಇಲ್ಲಿ 2346 ಇವರು ಕೂಡ 50ಕ್ಕೆ 50 ಅಂಕಗಳನ್ನು ಪಡೆದುಕೊಂಡಿದ್ದಾರೆ. 42, 47, 46, 41.5, 48, 41, 45.5, 42, 43.5, 46, 42.5, 46, 45.5, 41.5, 46.5, 40, 42.5, 44, 43, 43.5, 47, 40, 48, 49, 45, 42.5, 40.5, 47, 41, 44, 44, 49, 49, 42, 46.5, 43, 45, 44, 41, 41, 44.5, 42, 43, 49, 32, ನೋಡಿ 40.5. ಸೊ ಫ್ರೆಂಡ್ಸ್, 20 ಮತ್ತು 21ನೇ ತಾರೀಕಿಗೆ ಎರಡು ಅಭ್ಯರ್ಥಿಗಳು 50ಕ್ಕೆ 50 ಸ್ಕೋರನ್ನು ಪಡೆದುಕೊಂಡಿದ್ದಾರೆ. I think ಹಾಸನದಲ್ಲಿ ಒಂದು ಇಲ್ಲಿಯವರೆಗೆ ಒಂದು 16ನೇ ತಾರೀಕಿನಿಂದ ಸ್ಟಾರ್ಟ್ ಆಗಿದೆ ಹಾಸನದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ. ಇಲ್ಲಿಯವರೆಗೆ I think ಒಂದು 10 ಅಭ್ಯರ್ಥಿಗಳಷ್ಟೇ 50ಕ್ಕೆ 50 ಸ್ಕೋರನ್ನು ಮಾಡಿದ್ದಾರೆ ಫ್ರೆಂಡ್ಸ್. ಸೊ ನೀವು ಕೂಡ ನೋಡಿ ಫ್ರೆಂಡ್ಸ್, ಓವರಾಲ್ ನೋಡುವುದಾದರೆ 45ರ ಮೇಲೆ ತುಂಬ ಕಡಿಮೆ ಅಭ್ಯರ್ಥಿಗಳು ಸ್ಕೋರ್ ಮಾಡುತ್ತಾ ಇದ್ದಾರೆ. ಸೊ ನೀವು ಕೂಡ 47, 48 ಈ ರೀತಿ ಈ ಒಂದು ರೇಂಜಿನಲ್ಲಿ ನೀವು ಸ್ಕೋರ್ ಮಾಡಿದರೆ ಖಂಡಿತವಾಗಿ ನೀವು ಯಾವುದೇ ಕ್ಯಾಟಗರಿ ಆಗಲಿ ನಿಮಗೆ ಜಾಬ್ ಆಗುವ ಸಾಧ್ಯತೆ ಇದೆ ಫ್ರೆಂಡ್ಸ್. ಸೊ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದೇ ರೀತಿ ತುಂಬ ಜನರು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ NW ಬಗ್ಗೆ ಮಾಹಿತಿಯನ್ನು ನೀಡಿ ಅಂತ, NWKRTCಯ ಬಗ್ಗೆ. ನೋಡಿ ಫ್ರೆಂಡ್ಸ್, ಅಲ್ಲಿ KSRTCನಲ್ಲಿ ಅವರು ಡೈಲಿಯ ಒಂದು ಸ್ಕೋರ್ ಪಟ್ಟಿಯನ್ನು ಅವರು ಅಪ್ಲೋಡ್ ಮಾಡುತ್ತಾ ಇದ್ದಾರೆ ವೆಬ್ಸೈಟ್ನಲ್ಲಿ. ಬಟ್ NWದವರು ಯಾವುದೇ ರೀತಿಯಿಂದ ಸ್ಕೋರ್ ಪಟ್ಟಿ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡುತ್ತಾ ಇಲ್ಲ. ನನಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಅಲ್ಲಿ ಕೂಡ 50ಕ್ಕೆ 50 ಕೂಡ ತುಂಬ ಕಡಿಮೆ ಅಭ್ಯರ್ಥಿಗಳು ಸ್ಕೋರನ್ನು ಮಾಡುತ್ತಾ ಇದ್ದಾರೆ. ಅದೇ ರೀತಿ 45ರ ಮೇಲೆ ಕೂಡ KSRTCನಲ್ಲಿ ಹೆಚ್ಚು ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ. KSRTCಗೆ ಕಂಪೇರ್ ಮಾಡಿದರೆ NW ಅವರ ಒಂದು 45ರ ಮೇಲೆ ತುಂಬ ಕಡಿಮೆ ಅಭ್ಯರ್ಥಿಗಳು ತಮ್ಮ ಒಂದು ಸ್ಕೋರನ್ನು ಅಲ್ಲಿ ಮಾಡುತ್ತಾ ಇದ್ದಾರೆ. ಇಲ್ಲಿಯವರೆಗೆ ನಿಮಗೆ ಗೊತ್ತಿದೆ, HK ಅವರದ್ದು ಅಷ್ಟೇ ಅಲ್ಲಿ ಟ್ರ್ಯಾಕ್ ಟೆಸ್ಟ್ ಹುಮ್ನಾಬಾದಿನಲ್ಲಿ ನಡೆಯುತ್ತಾ ಇದೆ NWರವ್ರದ್ದು. ಸೊ ಓವರಾಲ್ ಇಲ್ಲಿಯವರೆಗೆ 1600 ಅಭ್ಯರ್ಥಿಗಳಷ್ಟೇ ಇಲ್ಲಿಯವರೆಗೆ ಹುಮ್ನಾಬಾದಿನಲ್ಲಿ ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಈಗ ಹುಬ್ಬಳ್ಳಿಯಲ್ಲಿ ಕೂಡ ಟ್ರ್ಯಾಕ್ ರೆಡಿ ಆಗ್ತಾ ಇದೆ, ಆಲ್ಮೋಸ್ಟ್ ರೆಡಿಯಾಗಿದೆ. ಒಂದು 15-20 ದಿನದಲ್ಲಿ ಅಲ್ಲಿ ಕೂಡ ಒಂದು ಟ್ರ್ಯಾಕ್ ರೆಡಿ ಆಗುತ್ತದೆ. ಆಮೇಲೆ ಅಲ್ಲಿ NHK ಯಲ್ಲಿ ಯಾರೋ ಒಂದು ಅಪ್ಲೈ ಮಾಡಿದ್ದಾರೆ, ಅಲ್ಲಿ ಕೂಡ ಅವರಿಗೆ ಟ್ರ್ಯಾಕ್ ಟೆಸ್ಟ್ ಪ್ರಾರಂಭವಾಗುತ್ತದೆ ಫ್ರೆಂಡ್ಸ್. ಸೊ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ನಿನ್ನೆ BMTCಯ NHK ಅವರ ಒಂದು ರಿಸಲ್ಟ್ ಕೂಡ ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ನಿನ್ನೆ ನಾನು ವಿಡಿಯೋ ಮಾಡಿ ತಿಳಿಸಿಕೊಟ್ಟಿದ್ದೇನೆ. ನೀವು ಯಾರೆಲ್ಲ BMTC NHKಯಲ್ಲಿ ವೆರಿಫಿಕೇಷನ್ ಆಗಿದೆ, 1:1 ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ನೀವು ಕೂಡ ನಿಮ್ಮ ಒಂದು ಹೆಸರು ಯಾರು ಇನ್ನೂ ಕೂಡ ನೋಡಿಲ್ಲ, ನೀವು ಕೂಡ ಚೆಕ್ ಮಾಡಿಕೊಳ್ಳಿ.